ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಒಂದು ಎರಡು ಮೂರು ವಿಚಾರದ ಬಗ್ಗೆ ನಾನು ತಮ್ಮ ಜೊತೆ ಮಾತಾಡ್ತೀನಿ. ಒಂದು, ಹೆಸರುಗಳ ಬದಲಾವಣೆ ಬಗ್ಗೆ ಅಲ್ವಾ, ಇದ್ರ ಬಗ್ಗೆ ಮಾತನಾಡಬೇಕು. ಎರಡನೇದು ಮಸಾಲೆ ದೋಸೆ ಬಗ್ಗೆ ಮಾತಾಡ್ತೀನಿ. ಮೂರನೇದು ಶಾಸಕರ ಡ್ಯಾನ್ಸ್. ಇದಕ್ಕೊಂದಕ್ಕೊಂದಕ್ಕೆ ಸಂಬಂಧ ಇದೆ. ಹೆಸರು ಬದಲಾವಣೆ ಗೊತ್ತು, ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂದ ಮೇಲೆ ಅವರು ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಹೆಸರು ಬದಲಾಯಿಸುವುದರ ಬಗ್ಗೆ ಹೆಚ್ಚಿನ ಆಸಕ್ತಿ. ಊರಿನ ಹೆಸರುಗಳನ್ನು ಬದಲಾಯಿಸೋದು, ಎಲ್ಲ ಹಳೆ ಇತಿಹಾಸ ಮೊಳಗಿ ಸಾಕ್ಬಿಡ್ತೀವಿ ಕಣ್ರಿ, ನಾವೆಲ್ಲ ಬದಲು ಮಾಡ್ಬಿಡ್ತೀವಿ. ಬದಲು ಏನಪ್ಪ ಅಂದರೆ ಅಲ್ಟಿಮೇಟ್ಲಿ ಹೆಸರನ್ನು ಮಾತ್ರ ಬದಲು ಮಾಡ್ತೀವಿ. ಸೊ ಗೊತ್ತಿದೆ ಕರ್ತವ್ಯ ಪಥ ಏನಿದೆ ಬಂದಿದೆ, ಹಾಗೆ ರಾಜ್ಬಾಗ್ ಹೋಗ್ಬಿಟ್ಟು ಕರ್ತವ್ಯ ಪಥ ಇದೆ. ಅದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ತಾಗಿ ರಿಯಾಕ್ಷನ್ ಬರ್ತಿದೆ. ನಾನು ಕೆಲವರು ಕೆಲವರು ಶಶಿ ತರೂರ್ ಅಂತ ಕಾಣುತ್ತೆ, ಅವರೊಂದು ಟ್ವೀಟ್ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಈಗ ರಾಜಸ್ಥಾನ ಇದೆಯಲ್ಲ, ಅದನ್ನು ಕರ್ತವ್ಯ ಸ್ಥಾನ ಯಾಕೆ ಮಾಡಬಾರ್ದು? ಜನ ಬುದ್ಧಿವಂತರು ಕಂಡ್ರಿ ಅಧಿಕಾರ ನಡೆಸೋದಕ್ಕಿಂತ. ಇನ್ನೊಬ್ರು ಯಾರೋ ಟ್ವೀಟ್ ಮಾಡಿದ್ದು ನೋಡಿದೆ, ಈ ರಾಜಕಾಲುವೆ ಇದೆಯಲ್ಲ ಅದನ್ನು ಕರ್ತವ್ಯ ಕಾಲುವೆ ಅಂತ ಮಾಡಿದ್ರೆ ಹೇಗಾಗುತ್ತೆ ಅಂತ ಕೆಲವರು. ಕೆಲವರು ಬೇಡ, ಅದನ್ನ ಸಾವರ್ಕರ್ ಕಾಲುವೆ ಅಂತ ಮಾಡೋಣ ಅಂತ ಕೆಲವರು. ಇನ್ನೂ ಕೆಲವರು ಹೇಳೋದು ಏನು ಗೊತ್ತಾ, ಮೋಶ ಕಾಲುವೆ ಅಂತ ಮಾಡ್ಬಿಡೋಣ, ಎಲ್ಲ ಕೊಚ್ಚೆ ಹರಿದೋಗುತ್ತಲ್ವ, ಅದು ಮೋಶ ಕಾಲುವೆ. ಜನ ಯಾವತ್ತೂ ಕೂಡ ರಾಜಕಾರಣಿಗಳಿಗಿಂತ ಪತ್ರಕರ್ತರಿಗಿಂತ ಹೆಚ್ಚು ಬುದ್ಧಿವಂತರಾಗಿರ್ತಾರೆ. ಈಗ ಮೂಲ ವಿಚಾರ ಹೆಸರು ಬದಲಾವಣೆ ಬರೋಣ. ಈ ಹೆಸರು ಬದಲಾವಣೆ ಮಾಡೋದಿದೆಯಲ್ಲ, ಅದು ಏನು ಅಂತ ನನಗೆ ನನ್ನ ಅನುಭವ ಹಲವು ಸಂದರ್ಭದಲ್ಲಿ ಹೇಳ್ಕೊಂಡಿದ್ದೀನಿ. ನಾನು ವಿಮಾನ ಹಿಮಾಲಯಕ್ಕೆ ಹೋದಾಗ ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡಿದ್ದೆ. ಅದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ. ಅವರೊಬ್ಬ ಮಹಾನ್ ಸಾಧಕರು. ನಾನು ಅವರನ್ನು ನೇಪಾಳ ಮತ್ತು ಚೀನಾ ಗಡಿಯ ಪೋಖ್ರಾ ಅನ್ನೋ ಒಂದು ಹಳ್ಳಿಯಲ್ಲಿ ನೋಡಿದ್ದೆ. ಹಳ್ಳಿ ಜನವಸತಿ ಇರಲಿಲ್ಲ ಅಲ್ಲಿ. ಸೊ ಸುಮಾರು ಹದಿನಾಲ್ಕರಿಂದ ಹದಿನಾರು ಸಾವಿರ ಅಡಿಗಳ ಎತ್ತರದಲ್ಲಿ ನೋಡಿದ್ದೆ ಅವರು. ಅವ್ರು ನೋಡಿದಾಗ ಫಸ್ಟ್ ನಾನು ಅವ್ರ ಹತ್ರ ಕೇಳಿದ್ದು, ನಿಮ್ಮ ಹೆಸರೇನು? ಅವ್ರು ತಕ್ಷಣ ನನ್ನ ಹತ್ರ ಏನಂದರು ಅಂದರೆ, ನಿಮ್ಮ ಹೆಸರೇನು ಅಂತ ಕೇಳಿದ್ರು. ಹಿಂದಿಯಲ್ಲಿ ನಡೆದ ಸಂಭಾಷಣೆ ಇದು. ನನ್ನದು ಹೊರಕು ಮುರುಕು ಹಿಂದಿ, ಹಿಂದಿ ಏನಂತ ಅದ್ಭುತವಾಗಿ ಮಾತಾಡ್ತಾರೆ. ನಾನು ಹೇಳಿದೆ, ನನ್ನ ಹೆಸರು Shashidhar Bhat ಅಂತ. ಅವ್ರು ಕೇಳಿದ್ರು, ನಿಮ್ಮನ್ನು ನಿಮ್ಮಪ್ಪ ಶಶಿಧರ್ ಅನ್ನೋದು ಬದಲು ಚಂದ್ರಶೇಖರ್ ಅಂತ ಹೆಸರಿಟ್ಟರೆ ಏನಾಗ್ತಿತ್ತು? Shashidhar Bhat ಆಗ್ತಿದ್ದೆ. ನಕ್ಕರು. ಅವ್ರು ಹೇಳಿದರು, ಹೆಸರೇ ನೀವಲ್ಲ, ಇದು ಬದುಕಿನ ಅದ್ಭುತ ಜ್ಞಾನ, ಹೆಸರೇ ನಾವಲ್ಲ, ವಸ್ತು ಬೇರೆ ಹೆಸರು ಬೇರೆ, ಹೆಸರು ಗುರುತಿಸಿಕೊಳ್ಳುವುದಕ್ಕೆ ಮಾತ್ರ ಇದ್ದಿದ್ದು, ವಸ್ತು ವಸ್ತುನೇ ಅಂತ. ಅದು ನನ್ನ ಬದುಕಿನ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರಿದೆ.
ಆದ್ದರಿಂದ ಈ ಆಧ್ಯಾತ್ಮಿಕ ಜ್ಞಾನ ಮೋದಿ ಶಾಹಿ ಅವರಿಗೆ ಇರಬೇಕಿತ್ತು. ಹೆಸರು ಬದಲಾಯಿಸುವುದರಿಂದ ಏನೂ ಆಗದೇ ಇಲ್ಲ ಜಗತ್ತು. ಹೆಸರು ಹೆಸರು ಮಾತ್ರ. ಹೆಸರು ಬದಲಾಯಿಸುವ ಮೂಲಕ ನೀವು ಇತಿಹಾಸವನ್ನು ಬದಲಾಯಿಸಲೇ ಬದಲಾಯಿಸಲಾರಿ. ಹೆಸರು ಬದಲಾಯಿಸುವ ಮೂಲಕ ನೀವು ಭವಿಷ್ಯವನ್ನು ಕಟ್ಟಲಾರಿ. ಕೇವಲ ಹೆಸರು ಬದಲಾಯಿಸುವ ಮೂಲಕ ವರ್ತಮಾನದ ಸವಾಲುಗಳನ್ನು ತಾವು ಎದುರಿಸಲಾರಿ. ಹೆಸರು ಬದಲಿಸುವುದು ಅಂತಂದ್ರೆ ಮೂಲ ವಿಷಯದಿಂದ ನಿಮ್ಮನ್ನು ಡೈವರ್ಟ್ ಮಾಡುವಂಥ, ಮೂಲ ಸಮಸ್ಯೆಗಳಿಂದ ನಿಮ್ಮನ್ನು ಡೈವರ್ಟ್ ಮಾಡುವಂಥ, ಮೂಲ ಸಮಸ್ಯೆಯ ಬಗ್ಗೆ ಆಲೋಚನೆ ಮಾಡದಿರುವಂತೆ ಮಾಡುವಂಥ. ಆದ್ದರಿಂದ ಈ ಹೆಸರು ಬದಲಾಯಿಸುವ ಜನ ಇರ್ತಾರಲ್ಲ, ಅವರು ಡೋಗಿಗಳಾಗಿರ್ತಾರೆ. ಈಗ ನನ್ನ Shashidhar Bhat ಅಂತ ಹೆಸರು ಅವ ಒಂದು ಆಧ್ಯಾತ್ಮಿಕವಾದ, ನಾನು ಇವತ್ತು ಹೆಸರು ಬದಲಾಯಿಸಕ್ಕಾಗಲ್ಲ. ಹೆಸರು ನನ್ನ ಗುರುತಿಸುವ ಒಂದು ಸಾಧನವಾಗಿ ಪರಿವರ್ತನೆ ಆಗಿದೆ. ಬದುಕಿನಲ್ಲಿ ಇಷ್ಟು ವರ್ಷ ಆದ್ಮೇಲೆ ನಾನು ಬೇರೆ ಹೆಸರು ಇಟ್ಕೊಳ್ಳೋಕ್ಕಾಗಲ್ಲ. That is self wrong. ಅಥವಾ ಬೇರೆ ಹೆಸರು ಬಟ್ಟು ಇಟ್ಕೊಳ್ಳುವ ಮೂಲಕ ನಾನು ಇನ್ನೊಬ್ಬ ವ್ಯಕ್ತಿ ಆಗ್ಲಾರೆ. That is not at all possible. Shashidhar Bhat is Shashidhar Bhat. ಹಾಗೆಯೇ ನೀವು ಕೂಡ, ಇನ್ನೊಬ್ಬರು ಕೂಡ, ಮೋದಿ ಕೂಡ, ಶಾ ಕೂಡ, Bommai ಕೂಡ. Bommai ಜನತಾ ದಳದಲ್ಲಿದ್ದರು ಬಹಳ ವರ್ಷ ರಾಜಕಾರಣ ಮಾಡ್ತಿದ್ರು. ಈಗ ಬಿಜೆಪಿ ಬಂದರು ತಾವು ಹೆಸರು ಬದಲಾಯಿಸಕ್ಕಾಗಲ್ಲ, ಅವ್ರ ಇತಿಹಾಸ ಬದಲಾಗುತ್ತೆ. ಮೂರ್ಖತನದ ಪರವಾಗಿ. ಆದರೆ ಈ ಹೆಸರು ಬದಲಾಯಿಸುವುದು ಮಹಾ ಡೇಂಜರಸ್. ಎರಡನೇ ವಿಚಾರಕ್ಕೆ ಬರ್ತೀನಿ, ಒಂದಕ್ಕೊಂದು ಸಂಬಂಧ ಇದೆ. ಅದು ಬಿಜೆಪಿ ಮಸಾಲಾ ದೋಸೆ. ಆ ಬೆಂಗಳೂರಿನ ಸೌತ್ ಸಂಸದ್ ಸದಸ್ಯರು ಬನಶಂಕರಿನ ಎಲ್ಲ ಹೋಗ್ಬಿಟ್ಟು ಒಂದು ಮಸಾಲೆ ದೋಸೆ ತಿಂದ. ಮಸಾಲೆ ದೋಸೆ ತಿನ್ನೋದು ತಪ್ಪಲ್ಲ, ಆದರೆ ಬೆಂಗಳೂರು ಪ್ರವಾಹದಲ್ಲಿ ಮುಳುಗಿದ ಸಂದರ್ಭದಲ್ಲಿ ನೀವು ಎಂಜಾಯ್ ಮಾಡುವಂಥದ್ದು ಇದೆಯಲ್ಲ, ಈ ಮಸಾಲೆ ದೋಸೆ ಎಷ್ಟು ಚೆನ್ನಾಗಿದೆ ರೀ, ಬೆಣ್ಣೆ ದೋಸೆ ಕಣ್ರಿ, ಇಲ್ಲಿ ಬೆಣ್ಣೆ ಇದೆ, ಅಲ್ಲಿ ಪ್ರವಾಹದಲ್ಲಿ ಮುಳುಗಿರುವ ಜನ ಅನ್ನ ನೀರಿಲ್ಲದೆ ಒದ್ದಾಡ್ತಿದ್ದಾರೆ, ಅವ್ರಿಗೆ ಊಟ ಕೊಡೋ ಎಷ್ಟೋ ಬಡಾವಣೆಗಳಿವೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳಿದೆ, ಹಾಗೆಯೇ ಕಾರಿದೆ, ಇನ್ನೊಂದಿದೆ, ಅಲ್ಲಿ ಊಟ ಬರ್ತಾ ಇದೆ. ಅಂಥ ಸ್ಥಿತಿಯಲ್ಲಿ ಸನ್ಮಾನ್ಯ ಗ್ರೇಟ್ ತೇಜಸ್ವಿ ಸೂರ್ಯ ಅವರು ಹೋಗ್ಬಿಟ್ಟು ಮಸಾಲೆ ದೋಸೆ ತಿನ್ನುವ ಒಂದು ಫೋಟೋ ಹಾಕ್ತಾರೆ. ಅದು ಸರಿಯಾದ ಕ್ರಮ ಅಲ್ಲ, ಬೇಜವಾಬ್ದಾರಿತನ. ಅವರು ಕೊನೆ ಕೂಡ ಈ ಪ್ರವಾಹಕ್ಕೆ ನನಗೆ ಸಂಬಂಧ ಇಲ್ಲ ಶಾಸಕರು. ನೋಡಿ ಈ ಮನಸ್ಥಿತಿ, ನಾನು ಈ ಮನಸ್ಥಿತಿ ಬಗ್ಗೆ ಮಾತಾಡ್ತೇನೆ. ಒಂದು ಕಡೆ ಹೆಸರು ಬದಲಾಯಿಸುವ ಮನಸ್ಥಿತಿ, ಇನ್ನೊಂದು ಪ್ರವಾಹದಲ್ಲಿ ಜನ ಮುಳುಗುವಾಗ ಮಸಾಲೆ ದೋಸೆ ತಿನ್ನುವ ಮನಸ್ಥಿತಿ. ಮಸಾಲೆ ದೋಸೆ ತಿನ್ನೋದು ತಪ್ಪಲ್ಲ, ತಪ್ಪಲ್ಲ, ತಪ್ಪಲ್ಲ. ಆದರೆ ಅದಕ್ಕೆ ನೀವು ಪ್ರಚಾರ ಕೊಟ್ಟುಕೊಳ್ತಾ ಇದ್ದೀರಿ. ನಿಮ್ಮ ಆದ್ಯತೆ ಏನು?
ಬೇಸಿಕಲಿ ಬಿ ಜೆ ಪಿಯ ಆದ್ಯತೆಯಲ್ಲಿ ತಪ್ಪಿದೆ ಅನ್ನೋದನ್ನು ತೋರಿಸು. ಮೂರನೇದು, ನಿನ್ನೆ ನಡೆದಂಥ ಜನೋತ್ಸವ ದೊಡ್ಡಬಳ್ಳಾಪುರದಲ್ಲಿ, ಇದು ಅಟ್ಟರ್ ಫ್ಲಾಪ್ ಅಂತ ಹೇಳಲಾಗ್ತಾ ಇದೆ. ಬಹಳಷ್ಟು ಕುರ್ಚಿಗಳು ಖಾಲಿ ಇತ್ತು, ಜನನೇ ಇರಲಿಲ್ಲ. ಬಟ್ ಜನರನ್ನ ಕರ್ಕೊಬಂದಿದ್ರು ಡಾಕ್ಟರ್ ಸುಧಾಕರ್ ಅಂತ ವ್ಯವಸ್ಥೆಗೆಲ್ಲ ಶುರು. ಸೊ ಅವ್ರು ಕರ್ಕೊಬಂದಿದ್ರು, ಅವ್ರಿಗೆ ಊಟ ಏನೇನೋ ವ್ಯವಸ್ಥೆ ಮಾಡಲಾಗಿತ್ತು. ಕೆಲವು ಕಡೆ ಜಾಸ್ತಿಯಾಗಿ ಬಿಡ್ ಬಿದ್ದವ್ರು ಕಾಣ್ತಿದ್ರು, ಅನ್ನ ಗಿನ್ನ ಚೆಲ್ತಾ ಇತ್ತು. ಅಡುಗೆ ಮನೆಯ ಊಟದ ಮನೆಯಲ್ಲಿ ಯಾರೂ ಇರಲೇ ಇಲ್ಲ. ಮುಖ್ಯಮಂತ್ರಿಗಳು ಮಾತನಾಡುವಾಗ ಇರಾಣಿ ಅಂತ ಯಾವ ಮಂತ್ರಿ ಇದ್ದಾಳಲ್ರಿ, ಎಲ್ಲ ಸೀರಿಯಲ್ಲಿಂದ ಬಂದವರು, ಅವಳು ಮಾತನಾಡುವಾಗ ಜನನೇ ಇರಲಿಲ್ಲ, ಖಾಲಿ ಇತ್ತು, ಬಂದರು ಹೋದರು ಗೊತ್ತಿಲ್ಲ. ಸೊ ಈ ಮೂರು ಘಟನೆಗಳು ಏನು ತೋರಿಸ್ತಿದ್ದೇವೆ ಅಂತಂದರೆ, ಒಂದು, ಸಾವಕಾಶವಾಗಿ ಬಿ ಜೆ ಪಿ ಜನರಿಂದ ದೂರ ಆಗ್ತಿದೆ, ಜನ ಭ್ರಮನಿರಸನಕ್ಕೊಳಗೊಂಡಿದ್ದಾರೆ, ಅವರು ಉತ್ಸಾಹ ಇರಲಿಲ್ಲ. ನಾನು ನಿಮಗೆ ಹೇಳ್ತೀನಿ ಕೊಡಿ, whatever it may be, ಸಿದ್ದರಾಮೋತ್ಸವ ಆಯಿತು, ಹದಿನೈದು ಲಕ್ಷ ಇದ್ದರು, ಹದಿನಾಲ್ಕು ಲಕ್ಷ ಇದ್ದರು, that is one issue. ಅಥವಾ ನಿನ್ನೆ ದೊಡ್ಡಪ್ಪ ದೊಡ್ಡಬಳ್ಳಾಪುರದಲ್ಲಿ ಒಂದು ಲಕ್ಷ ಇದ್ದರು, ಎರಡು ಲಕ್ಷ ಇದ್ದರು, ಮೂರು ಲಕ್ಷ. ಆದರೆ ಆ ಉತ್ಸಾಹ ಇದೆಯಲ್ಲ, ಸಿದ್ದರಾಮೋತ್ಸವದಲ್ಲಿ ಕಂಡ ಆ ಉತ್ಸಾಹ ಇಲ್ಲಿ ಇರಲಿಲ್ಲ ಅಂತ. ಅಲ್ಲೂ ಕರ್ಕೊ ಬಂದಿರ್ಬೋದು, ವಾಹನ ವ್ಯವಸ್ಥೆ ಮಾಡಿದ್ರು, I don't deny. ಸಿದ್ದರಾಮೋತ್ಸವಕ್ಕೂ ದಾವಣಗೆರೆ ಜನ ಕರ್ಕೊ ಬಂದಿರ್ಬೋದು, ಹಾಗೇನೆ ಕರ್ಕೊಂಡು ಬರದೇ ಇರ್ಬೋದು, ಇಲ್ಲೂ ಕರ್ಕೊಂಡು. ಆದರೆ ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಇರುತ್ತೆ ಕಣ್ರಿ. ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋರು ಇರ್ತಾರಲ್ಲ, ಅವರು ಬಾಡಿ ಲ್ಯಾಂಗ್ವೇಜ್ ಹೇಗಿದೆ, ಅವರು ನಿಜವಾಗಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ದುಡ್ಡು ಕೊಟ್ಟಿದ್ದಾರೆ ಅಂತ ಬರ್ತಾರೆ ಅಂತ. ನಾನು ನಿನ್ನೆ ಇವರು ನಡೆಯೋಕ್ಕಿಂತ ಮೊದಲು ವಿಜಯನಗರ ಚಂದ್ರಾಲೌಟ್ನ ನಮ್ಮ ಮನೆಯಿಂದ ಬಿಡಂಗಡಿ ಹತ್ರ ಬರ್ತಾ ಇದ್ದೆ ಬೆಳಿಗ್ಗೆ, ಆಯಿತಾ. ಅಲ್ಲಿ ಒಂದು ಹತ್ತಾರು ವಾಹನಗಳು ನಿಂತಿದ್ವು, K S R T C ಬಸ್ಗಳು. ನಾನು ಡ್ರೈವರ್ ತಲ್ಲಿ ಎಲ್ಲಿಗೆ ಹೋಗ್ತಿದ್ದೀನಿ? ಇಲ್ಲ ಸರ್, ದೊಡ್ಡಬಳ್ಳಾಪುರ ಜನರು ಕರ್ಕೊಂಡು ಹೋಗಿ ಬಂದಿದ್ದೀವಿ ಅಂತ. ಚಂದ್ರಾಲೌಟ್ನ ಆ ಕಡೆ ಸ್ಲಮ್ ಏರಿಯಾ ಇದೆ, ಅಲ್ಲಿಯೇ ಜನರನ್ನು ತುಂಬಿಸ್ಕೊಂಡು ಹೋಗೋದಕ್ಕೆ ನಿಂತಿದ್ರು. ಬಹಳ ಅದು ಹೊರಡೋ ಟೈಮ್ ನೋಡಿಲ್ಲ, ಆಯ್ತಾ, ನಾನು ಬೇರೆ ಎಲ್ಲ ಕೆಲಸ ಇತ್ತು ಹೊರಟ್ಬಿಟ್ಟೆ. ಬಟ್ ಅದಕ್ಕೂ ಮೊದಲು ನಾನು ನೋಡುವಾಗ ಎಲ್ಲ ಖಾಲಿನೇ ಇತ್ತು. ಅಲ್ಲಿ ಲೀಡರ್ಸ್ ಯಾರು ಜನರನ್ನು ಹೊತ್ಕೊ ಬರೋಕ್ಕೆ ಟ್ರೈ ಟ್ರೈ ಮಾಡ್ತೇವೆ, ಎತ್ತಾಕೊಂಡು ಬರೋಕ್ಕೆ. ಇದು ಉಪಯೋಗ ಆಗಲ್ಲ. ನೀವು ವಾಹನ ಊಟದ ವ್ಯವಸ್ಥೆ ಮಾಡ್ಬೋದು, ಆದರೆ ನೀವು ಊಟದ ವ್ಯವಸ್ಥೆ ಮಾಡಲಿ ಬಿಡಲಿ, ವಾಹನದ ವ್ಯವಸ್ಥೆ ಮಾಡಲಿ ಬಿಡಲಿ, ಉತ್ಸಾಹ ಜನರಲ್ಲಿ ಬರೋದಕ್ಕೆ ಇರಬೇಕು. ನೋಡಿ, ಇನ್ನೊಂದು ವಿಡಿಯೋ ಬಂತು, ನಾನು ಅದನ್ನು ಹೇಳಲಿಲ್ಲ, ಈಗ ಅದನ್ನು ಮೂರನೇದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಸಚಿವ ಅಶೋಕ್ ಮತ್ತು ಉಳಿದ ಒಬ್ಬಿಬ್ಬರು ಸಚಿವರು ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿ ಬೆಂಗಳೂರಿನವರು.
ಡ್ಯಾನ್ಸ್, ನೃತ್ಯ, ನಾನು ನೃತ್ಯ ವಿರೋಧಿ ಅಲ್ಲ. ನೃತ್ಯ ಬಹಳ ಒಂಥರದ ರಿಲ್ಯಾಕ್ಸೇಷನ್. ಯಾವ ಸಂದರ್ಭದಲ್ಲಿ ನೀವು ನೃತ್ಯ ಮಾಡ್ತಿದ್ದೀರಿ? ಇದು ಸಂಭ್ರಮವನ್ನು ಪಡುವ ಸಂದರ್ಭ ಇದೆಯಾ? ಇದು ಸಂದರ್ಭನ ಇದು? ಇದರಿಂದ ನಾನು ಸಂಭ್ರಮ ಪಡಬಹುದಾ? ಜನ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ. ತರಕಾರಿ ಖರೀದಿ ಮಾಡೋದಕ್ಕಾಗ್ತಿಲ್ಲ, ಏನೂ ಮಾಡೋದಕ್ಕಾಗ್ತಿಲ್ಲ. ಇನ್ನೊಂದು ಕಡೆ ಮಳೆ ಮಳೆ ಮಳೆ, ರಾಜ್ಯ ಪ್ರವಾಹದಲ್ಲಿ ಅರ್ಧ ಕೊಚ್ಚಿ ಹೋದಾಗ್ತದೆ. ಅಕಾಲಿಕ ಮಳೆ, ಮಳೆಗಾಲ ಮುಗಿತೋ ಇಲ್ಲವೋ ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಸಿಚುವೇಶನ್ ಮಂತ್ರಿಗಳಾಗಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿರಲ್ಲ, ನಿಮ್ಗೆ ಕನಿಷ್ಠ ಮಾನ ಮರ್ಯಾದೆ ಅನ್ನೋದು ಇದೆಯಲ್ರಿ? ನಿಮಗೆ ಕನಿಷ್ಠ ಜವಾಬ್ದಾರಿ ಅನ್ನೋದು ಇದೆಯಲ್ರಿ? ನೀವು ಮಂತ್ರಿ ಆಗಿದ್ದಾರೆ, ಕಾಸು ಹೊಡ್ಕೊಂಡು ಮುಳುಗಿಸ್ಕೊಂಡು ಮನೆಗೆ ಹೋಗೋದಕ್ಕೇನ್ರಿ ನೀವು ಮಂತ್ರಿಗಳಾಗಿದ್ದು? ಜವಾಬ್ದಾರಿ ಒಂದು ನಿಮಿಷ ನಿಮ್ಮ ನಿಮ್ಮ ಹೃದಯ ಮಿಡಿಯಲ್ವಾ? ಬೆಂಗಳೂರಿನಲ್ಲಿ ಆ ರೀತಿ ಪ್ರವಾಹದಲ್ಲಿ ಜನ ಅನುಭವಿಸ್ತಿದ್ದಾರೆ, ಬೆಲೆ ಏರಿಕೆಯಿಂದ ಸಾಯ್ತಿದ್ದಾರೆ. ನೀವು ಒಂದು ಕಡೆ ಹೆಸರು ಬದಲ ಮಾಡ್ತೀರಿ, ಇನ್ನೊಂದು ಕಡೆ ಮಸಾಲೆ ದೋಸೆ ತಿಂತೀರಿ, ಇನ್ನೊಂದು ಕಡೆ ಡ್ಯಾನ್ಸ್ ಮಾಡ್ತೀರಿ. ನಿಮ್ಮ ಮುಖಕ್ಕಿಷ್ಟು ಮರ್ಯಾದೆ ಏನೂ ಇದ್ದಂಗೆ ಕಾಣ್ತಾ ಇಲ್ಲ, ನಿಮಗೆ ಜವಾಬ್ದಾರಿ ಇದ್ದಂಗೆ ಕಾಣ್ತಾ ಇಲ್ಲ. ಸೊ ಅಂಥ ಸ್ಥಿತಿಗೆ ರಾಜ್ಯ ಬಂದು ತಲುಪಿದೆ ಅನ್ನೋದು ನನಗೆ ದುಃಖಕರವಾಗಿ. ಇನ್ನು ಜನೋತ್ಸವಕ್ಕೆ ಬಂದರೆ it's not successful one I will tell. Yadiyoorappa ಇದ್ರೂ ಸಕ್ಸಸ್ ಆಗಿಲ್ಲ, ಇಲ್ದಿದ್ರೂ ಸಕ್ಸಸ್ ಆಗಲ್ಲ. ಅಂದರೆ ಜನಾಕ್ರೋಶವನ್ನು ತೋರಿಸ್ತಾ ಇದೆ, ಜನರಿಗೆ ಆಸಕ್ತಿ ಇಲ್ಲದಿರುವುದನ್ನು ತೋರಿಸ್ತಾ ಇದೆ, ಜನರ ಭ್ರಮೆ ಕಳಚಿದೆ ಅನ್ನುವುದನ್ನು ತೋರಿಸ್ತಾ ಇದೆ. ಆ ಸಿಚುವೇಶನ್ ನಿರ್ಮಾಣ ಆಗಿರೋದ್ರಿಂದ ಇದು ಬಿಜೆಪಿಗೆ ಎಚ್ಚರಿಕೆಯ ಗಂಟೆ ಅಂತ ಹೇಳೋದು ಇಷ್ಟ. ಈ ಎಚ್ಚರಿಕೆಯ ಗಂಟೆ ಇದೆಯಲ್ಲ, ಅದು ಬಿಜೆಪಿಯನ್ನು ಎಚ್ಚರಗೊಳಿಸಬೇಕಾಗಿದೆ. ಮೊದಲು ಹೆಸರು ಬದಲು ಮಾಡೋದನ್ನು ಬಿಡಿ, ಜನರಿಗೆ ಅನ್ನ ಕೊಡ್ರಿ, ಜನರಿಗೆ ಊಟ ಕೊಡ್ರಿ, ಅಟ್ಲೀಸ್ಟ್ ಜನ ಸಂತೋಷದಲ್ಲಿ ಬದುಕೋ ವ್ಯವಸ್ಥೆ ಮಾಡಿರಿ. ಡ್ಯಾನ್ಸ್ ಮಾಡೋದಕ್ಕೆಲ್ಲ ಹೋಗ್ರಿ, ಎಂ ಜಿ ರೋಡ್ ಹೋಗಿ ಡ್ಯಾನ್ಸ್ ಮಾಡಿ, ರಾತ್ರಿ ಕುತ್ಕೊಂಡು ಡ್ಯಾನ್ಸ್ ಮಾಡಿ ಗುಂಡು ಹಾಕೊಂಡು ಮಸಾಲೆ ದೋಸೆನೂ ತಿನ್ನಿ. ಆದರೆ ಇದು ಕ್ರೌರ್ಯದ ಪರಮಾವಧಿ ಅಂತೆ. ಜನರ ಜೊತೆಗೆ ಒಂದು ಪಕ್ಷಕ್ಕೆ ಈ ಒಂದು ಸಂಪರ್ಕ ಕಡಿದು ಹೋದರೆ ಈ ಸ್ಥಿತಿ ಬರುತ್ತೆ ಲಾಸ್ಟ್. ಯಾಕೆಂದರೆ ಕೇವಲ ರಾಮ ಜನ್ಮಭೂಮಿನೋ ರಾಮನು ದೇವರು ನಿಮ್ಮನ್ನು ಉಳಿಸಲ್ಲ. ನಮ್ಮಲ್ಲಿ ಅನ್ನಕ್ಕೆ ದೇವರು ಅಂತಾರೆ ನಮ್ಮ ಪರಂಪರೆಯಲ್ಲಿ ಅಲ್ವಾ? ಅನ್ನ ಅನ್ನೋದು ದೇವರು ಅಂತೆ. ಆ ಅನ್ನ ಅನ್ನುವ ದೇವರೇ ಇಲ್ದಿದ್ದಾಗ ನಿಮ್ಮದು ಇದನ್ನು ಕಟ್ಕೊಂಡು ಏನ್ರಿ ಮಾಡಬೇಕು? ಬಿ ಜೆ ಪಿ ಇದರಿಂದ ಎಚ್ಚರಗೊಳ್ಳಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಕಷ್ಟ ಇದೆ. ಯಾಕೆಂದರೆ ಜನ ಜೊತೆಗಿನ ಅವರ ಸಂಪರ್ಕ ಕಡಿದು ಹೋಗಿದೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮನಸ್ಸು, ಹೃದಯ ಅವರಲ್ಲಿ ಇಲ್ಲದಂತಾಗಿದೆ. ಅವರು ಡೈವರ್ಟ್ ಆಗಿದ್ದಾರೆ. ಅದರ ಜೊತೆಗೆ ಹಣ ಅನ್ನೋದಿದೆಯಲ್ಲ, ಆ ಹಣದ ದರ್ಪ, ಅಹಂಕಾರ ಬಿ ಜೆ ಪಿಯಲ್ಲಿ ಕಾಣ್ತಾ ಇದೆ. ಅವರು ಆಡುವ ಮಾತುಗಳು, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಡೇ ಯಾವತ್ತೂ ಮಾತಾಡ್ತೀನಿ. ಯಾವ್ಯಾವ ರೀತಿ ನಿನ್ನೆಯವರು ಅವರ ಜನ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು.
ಮಾತಾಡಿದ್ದು ಕೂಡ ದುರಹಂಕಾರದ ಪ್ರತೀಕವಾಗಿತ್ತು. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿಗೆ ಇಷ್ಟೇ ಸಾಕು ಅಲ್ವಾ? ಮಸಾಲೆ ದೋಸೆ ತಿನ್ನೋಕ್ಕೆ ಸಾಧ್ಯ ಆದರೆ ತಿನ್ನಿ, ನಿಮ್ಮ ಹೆಸರು ಬದಲಿಸ ಬದಲಾಯಿಸೋಕ್ಕೆ ಸಾಧ್ಯ ಆದರೆ ಬದಲಾಯಿಸ್ಕೊಳ್ಳಿ ಬಿ ಜೆ ಪಿಯಿಂದ. ಮೊದಲು ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ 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 ಸಾಕು. ವಾಸ್ತವ ಮರ್ತೋಗ್ಬಿಡುತ್ತೆ. ಇದರಿಂದ ನಮ್ಮ ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. ಎಲ್ಲರೂ.